Hello friends, welcome back my mini vlog. ಬನ್ನಿ, ನಾವಿವತ್ತು ಪರಶುರಾಂಪುರಕ್ಕೆ ಜಾತ್ರೆಗೆ ಹೋಗ್ತಾ ಇದ್ದೀವಿ. ನಮ್ಮನ್ನು ಯಾರು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ, ಇಲ್ಲಿದ್ದಾರೆ ನೋಡಿ, ಇವರೇ ಗಣೇಶ್ ಜಿಯವರು. ನಮ್ಮನ್ನು ಗಣೇಶ ಅವರು ಡ್ಯಾನ್ಸ್ ಮಾಡ್ಕೊಂಡು ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಬನ್ನಿ ಜಾತ್ರೆಗೆ ಹೋಗೋಣ, ಬನ್ನಿ ಜಾತ್ರೆಗೆ ಹೋಗೋಣ ಅಂತ. ನಾವಿಲ್ಲಿ ಪರಶುರಾಂಪುರಕ್ಕೆ ಜಾತ್ರೆಗೆ ಏನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ, ಅಲ್ಲಿ ಕೊಲ್ಲಾಪುರದಮ್ಮ ಜಾತ್ರೆ, ಅದು 13 ವರ್ಷಕ್ಕೊಂದ್ಸಲ ನಡೆಯುತ್ತಂತೆ. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ನಮ್ಮ ಸೂಪರ್ವೈಸರ್ ಅವರು ಇನ್ವೈಟ್ ಮಾಡಿದರು. ಸೊ ಅದಕ್ಕೆ ನಾವು ಕೊಲೀಗ್ಸು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಹೋಗೋಣ ಅಂತ ಹೊರಟ್ವಿ. ನಮ್ಮದು ಮಾರ್ನಿಂಗ್ ಶಿಫ್ಟ್ ಇತ್ತು. ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಅವ್ರ ಊರಿಗೆ 3:30 ಆಗಿತ್ತು. ಬಂದು ಅವ್ರ ಮನೇಲಿ ಕುತ್ಕೊಂಡು ಸ್ವಲ್ಪ ಕೂಲ್ ಡ್ರಿಂಕ್ಸ್ ಎಲ್ಲ ಕುಡಿದ್ವಿ. ಕುಡಿದು ಹಾಗೆ ಟೆಂಪಲ್ಗೆ ಹೋಗಿ ಬರೋಣ ಅಂತ ಎಲ್ಲ ಹೊರಟ್ವಿ. ನೋಡ್ರಿ, ಇವರೇ ನಮ್ಮ ಫ್ರೆಂಡ್ಸು. ನಾವೆಲ್ಲ ಒಂದೇ ಹತ್ರ ಡ್ಯೂಟಿ ಮಾಡೋದ್ರಿಂದ ನಮ್ಮನ್ನು ಸೂಪರ್ವೈಸರ್ ಎಲ್ಲರನ್ನೂ ಒಟ್ಟಿಗೆ ಇನ್ವೈಟ್ ಮಾಡಿದ್ರು ಅಂತ ಎಲ್ಲ ಬಂದ್ವಿ. ಇವರು ನಮ್ಮನ್ನು ಅವ್ರ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಕರ್ಕೊಂಡು ಹೋಗುವಾಗ ಒಂದು ಸೆಲ್ಫಿ ತೊಗೊಂಡ್ವಿ. ಸೆಲ್ಫಿ ತೊಗೊಂಡು ದೇವ್ರ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ವಿ. ಹಾಗೆ ಜಾತ್ರೆ ಅಂದಮೇಲೆ ಈ ಥರದ್ದೆಲ್ಲ ಇಯರಿಂಗ್ಸು, ಡಾಲ್ಸು, ಬ್ಯಾಂಗಲ್ಸು ಇವೆಲ್ಲ ಇದ್ದೇ ಇರುತ್ತೆ. ನಾವು ನೋಡಿ ನೋಡಿ ಹೋದ್ವಿ ಅಷ್ಟೇ, ಏನೂ ತೊಗೊಳ್ಳಿಲ್ಲ. ಸದ್ಯಕ್ಕೆ ದೇವ್ರ ದರ್ಶನ ಮಾಡೋಣ, ಆಮೇಲೆ ನೆಕ್ಸ್ಟ್ ಎಲ್ಲ ತೊಗೊಳ್ಳೋಣ ಅಂದ್ಕೊಂಡು ಮುಂದೆ ಮುಂದೆ ಹೋಗ್ತಿದ್ವಿ. ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದು ಪರಶುರಾಂಪುರಕ್ಕೆ. ಎಷ್ಟು ದುರ್ಗದಿಂದ ತುಂಬಾ ದೂರ ಇದೆ. ಆದರೆ ಇವರು ಅಲ್ಲಿಂದ ಡ್ಯೂಟಿಗೆ ಬರ್ತಾರೆ. ಪಾಪ ಎಷ್ಟು ದೂರದಿಂದ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. ನನಗೆ ಒಂದು ಸತಿ ಹೋಗಿ ಬರೋಷ್ಟೊತ್ತಿಗೆ ಮೈಕೈ ಎಲ್ಲ ಫುಲ್ ನೋವಾಗ್ಬಿಟ್ಟಿತ್ತು, ಅಷ್ಟು ದೂರ ಇದೆ. ನೋಡಿ, ಇದು ಕೊಲ್ಲಾಪುರದಮ್ಮ ದೇವಸ್ಥಾನ. ಇದು ಜಾತ್ರೆ 13 ವರ್ಷಕ್ಕೆ ಒಂದು ಸತ ಆಗುತ್ತೆ ಅಂತ ತುಂಬ ಗ್ರ್ಯಾಂಡಾಗಿ 10 ದಿನದ ತನಕ ಜಾತ್ರೆನೇ ಮಾಡ್ತಾರಂತೆ. ನಾವು ಹಿಂಗೆ ದೇವಸ್ಥಾನಕ್ಕೆ ದೇವಿ ದರ್ಶನ ಮಾಡೋಣ ಅಂತ ಬಂದ್ವಿ. ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿ ಮಂಗಳಾರತಿ ತಗೊಂಡು ಹಾಗೆ ತೀರ್ಥ ಪ್ರಸಾದ ಕೊಟ್ಟರು, ತಗೊಂಡ್ವಿ. ನಮ್ಮ ಫ್ರೆಂಡ್ಸು ನಾವೆಲ್ಲ ತಗೊಂಡು ಅಲ್ಲೇ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ನಿಂತ್ಕೊತಿದ್ವಿ. ನೋಡಿ, ಅಮ್ಮಂದು ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ ಜಾತ್ರೆಯ ಪ್ರಯುಕ್ತ ಗರ್ಭಗುಡಿಲಿ. ಇದು ಉತ್ಸವ ಮೂರ್ತಿಯಂತೆ. ಮೆರವಣಿಗೆ ಎಲ್ಲ ಮಾಡಿಬಿಟ್ಟು ಮತ್ತೆ ಕರ್ಕೊಂಬಂದು ಇಲ್ಲೇ ಕೂರಿಸಿದ್ದಾರೆ ಅಮ್ಮಂಗೆ. ಆಮೇಲೆ ನಾವೆಲ್ಲ ಒಂದು ಸ್ವಲ್ಪ ಹೊತ್ತು ದೇವಿ ದರ್ಶನ ಮಾಡಿ ಹಾಗೆ ಸ್ವಲ್ಪ ಹೊತ್ತು ಕೈ ಮುಕ್ಕೊಂಡು ನಿಂತ್ಕೊಂಡ್ವಿ. ತೀರ್ಥ ಪ್ರಸಾದ ಕೊಟ್ಟರು, ತಗೊಂಡು ಒಂದು ಸೆಲ್ಫಿ ತಗೊಂಡ್ವಿ. ಎಲ್ಲ ಬಂದಿದ್ದು ನೆನಪಿಗೆ ಇರಲಿ ಅಂತಂದೇಳಿ. ಆದರೆ ಅಷ್ಟರೊಳಗೆ ಒಂದು ಮಗು ನೋಡ್ರಿ, ಸೀದಾ ದೇವಿ ಹತ್ರನೇ ಹೋಗಿ ಬರ್ತೈತೆ. ಅದು ಯಾರು ಹೇಳಿಲ್ಲ ಕೇಳಿಲ್ಲ, ಒಳಗೆ ಹೋಗಿ ಬಂತು. ನಾವು ಅಲ್ಲಿಂದ ಮತ್ತೆ ಇನ್ನೊಂದು ದೇವಿ ದರ್ಶನ ಮಾಡಬೇಕಂತ ಹೊರಟ್ವಿ. ಹಾಗೆ ಜಾತ್ರೆಯಲ್ಲಿ ಈ ಥರ ಎಲ್ಲ ಡಾಲ್ಸ್ ಇಟ್ಟಿದ್ರು. ನನಗೆ ಇದು ಅಂಬೇಡ್ಕರ್ ಡಾಲ್ ತುಂಬ ಇಷ್ಟ ಆಯಿತು, ಅದಕ್ಕೆ ವಿಡಿಯೋ ಮಾಡಿದೆ. ನೋಡಿ, ಇವರು ನಮ್ಮ ಸಂವಿಧಾನ ಶಿಲ್ಪಿ. ಹಾಗೆ ನೋಡ್ತಾ ಜಾತ್ರೆಯಲ್ಲಿ ಹುಡುಗಿಯರಂದರೆ ನಮಗೆ ಹೆಣ್ಮಕ್ಳಂದರೆ ಇವೆಲ್ಲ ಇಂಟ್ರೆಸ್ಟೆಡ್ ಮ್ಯಾಟರು. ಇದು ಬ್ಯಾಂಗಲ್ಸು ಫುಲ್ ಕಲರ್ಫುಲ್ಲಾಗಿ ಶೈನಿ ಶೈನಿಯಾಗಿ ಸ್ಪಾರ್ಕ್ಲಿಂಗ್ ಹೊಡಿತಿತ್ತು ಬಿಸಿಲಿಗೆ. ಹಾಗೆ ನೋಡ್ಕೊಂಡು ಹೋದ್ವಿ, ಯಾರೂ ಬೈ ಮಾಡಲಿಲ್ಲ. ಇದು ನೋಡ್ರಿ, ಇವೆಲ್ಲ ಹಿಟ್ಟಿನ ಆರತಿ ಅಂತ ಅವರು ಮಾಡ್ತಾರಂತೆ. ಬೆಳಿಗ್ಗೆ ನಸುಕಿಗೆ ಎದ್ದು ಎಲ್ಲರೂ ಮಡಿ ಉಟ್ಟು ಈ ಥರ ಹಿಟ್ಟಿನ ಆರತಿ ಮಾಡಿ ದೇವಿಗೆ ಆರತಿ ಮಾಡಿಬಿಟ್ಟು ಇಲ್ಲಿ ಇಟ್ಟೋಗ್ತಾರಂತೆ. ಎಲ್ಲ ಹೆಣ್ಮಕ್ಳು ಮಾಡಿದರು ಅವತ್ತು. ತುಂಬ ಜನ ನೋಡಿ ಎಷ್ಟೊಂದಿದ್ದಾವೆ. ಈ ಮಧ್ಯೆ ಇರೋದೊಂದು ದೊಡ್ಡ ದೀಪನ ಆರದೇ ಇರೋ ಥರ ನೋಡ್ಕೋಬೇಕಂತೆ. ಅದ್ರಲ್ಲಿ ತುಂಬ ಎಣ್ಣೆ ಹಾಕಿ ಉರಿಯೋದಕ್ಕೆ ಬಿಡ್ತಿದ್ರು. ಇಲ್ಲಿನೇ ಪ್ರಾಣಿ ಬಲಿ ಎಲ್ಲ ಕೊಡೋದಂತ ಇಲ್ಲಿ ದೇವಿನ ಈ ಥರ ಕೂರಿಸ್ಬಿಟ್ಟು ಪೂಜೆ ಮಾಡ್ತಿದ್ರು ನೋಡಿ ಇವರು. ಮತ್ತೆ ಮುಗಿಸ್ಕೊಂಡು ನಾವು ಬಂದ್ವಿ. ಅವ್ರ ಮನೆಗೆ ಬರೋ ಅಷ್ಟೊತ್ತಿಗೆ 4, 4:30 ಆಗಿತ್ತು. ಹೊಟ್ಟೆ ತುಂಬ ಹಸಿವಾಗಿತ್ತು ಅಂತ ಊಟಕ್ಕೆಲ್ಲ ಬಂದ್ವಿ. ಊಟ ಮಾಡೋಣ ಅಂತ ನಾನ್ ವೆಜ್ ಮಾಡಿದರು. ಮುದ್ದೆ, ಮಟನ್ ಸಾಂಬಾರು, ಬಿರಿಯಾನಿ ಮತ್ತು ಬೋಟಿ ಫ್ರೈ ಎಲ್ಲ ಮಾಡಿದ್ದು. ಊಟ ಮುಗಿಸ್ಕೊಂಡು ಅವ್ರ ಮನೇಲಿ ಅರ್ಶಿನ ಕುಂಕುಮ ಮತ್ತು ಸ್ಯಾರಿ ಎಲ್ಲ ಕೊಟ್ಟರು. ತಗೊಂಡು ನಾವು ಬಂದಿದ್ದವ್ರಿಗೆ ತುಂಬ ಖುಷಿ ಆಯ್ತಂತ ಶೇಕ್ ಹ್ಯಾಂಡ್ ಮಾಡ್ತಿದ್ರು. ಹಾಗೆ ನಾವು ಅವರಿಗೆಲ್ಲ ನಮಗೂ ಖುಷಿ ಆಯಿತು ಅಂತ ಹೇಳ್ಬಿಟ್ಟು ರಿಟರ್ನ್ ಬಂದ್ವಿ. ರಿಟರ್ನ್ ಬರುವಾಗ ಬರ್ತೀವಿ, ಅವ್ರ ಬಸ್ ಸ್ಟಾಪಲ್ಲಿ ತುಂಬಾ ರಶ್ ಇತ್ತು. ಈ ರಶ್ನ ಕ್ಲಿಯರ್ ಮಾಡೋಕ್ಕೆ ಪೊಲೀಸ್ ಸಮೇತ ಇದ್ದರು ನೋಡ್ರಿ. ತುಂಬಾ ಜನ ಸೇರಿದ್ರು, ಅದು ಎಲ್ಲೆಲ್ಲಿಂದನೆಲ್ಲ ಬಂದಿದ್ದರು. ಅದಕ್ಕೆ ತುಂಬ ಜನ. ಈ ಬಸ್ಸಲ್ಲಂತೂ ಕಾಲಿಡೋಕ್ಕೆ ಜಾಗ ಇರಲಿಲ್ಲ. ಈ ರೋಡ್ ಫುಲ್ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು. ಬೈಕುಗಳು, ಕಾರ್ಗಳು, ನಮ್ಮ ಡ್ರೈವರ್ ಸ್ವಲ್ಪ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ರು. ಎಲ್ಲಿ ಹೋಗ್ಬೇಕಂತಲೇ ಗೊತ್ತಾಗ್ತಿಲ್ಲ ಪಾಪ ಅವರಿಗೆ. ಆದರೂ ಇಂಥ ರಶಲ್ಲೂ ಒಂದು ಕಾಮಿಡಿ ತೋರಿಸ್ತೀನಿ, ನೋಡ್ತಾ ನೋಡ್ರಿ. ಹಾಗೇನೆ ಏನು ಕಾಮಿಡಿ ಅಂತಂದರೆ, ನಮ್ಮ ಜಾತ್ರೆಯಲ್ಲಿ ಬಾಯ್ಸ್ದು ವೈಬ್ಸ್ ಹೇಗಿದೆ ಅಂತ ನಾನು ಆಲ್ರೆಡಿ ಈ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೆ ಈ ವಿಡಿಯೋನ. ನೋಡ್ರಿ, ಅವ್ರು ಬಾಟ್ಲು ಹೆಂಗೆ ಎತ್ಕೊಂಡು ಹೋಗ್ತಿದ್ದಾರೆ. ಅವು ನಾನ್ ವೆಜ್ ಹಬ್ಬ ಅಂದರೆ ಅದು ಇರಲೇಬೇಕಲ್ಲ, ಅದಕ್ಕೆ ಅವರು ತಲೆ ಮೇಲೆ ಹೊತ್ಕೊಂಡು ಹೋಗ್ತಿದ್ರು. ಅದನ್ನು ಒಂದು ಶೂಟ್ ಮಾಡಿಕೊಂಡೆ ವೀಡಿಯೋನ, ತುಂಬ ಫನ್ನಿಯಾಗಿತ್ತು.
ಖುಷಿ ಅವರಿಗೆಲ್ಲ ಈ ಜಾತ್ರೆಯಲ್ಲಿ ಈ ಥರ ಎಲ್ಲ ಮಾಡೋದು. ಆಮೇಲೆ ನಾವು ಇಲ್ಲಿಂದ ಮುಗಿಸ್ಕೊಂಡು ಇನ್ನೊಂದು ಫ್ರೆಂಡ್ ಮನೆಗೆ ಹೋದ್ವಿ. ಅಲ್ಲೇ ಅವ್ರ ಊರಲ್ಲೇ. ಅವ್ರ ಮನೆ ಹತ್ರ ತುಂಬ ಚೆನ್ನಾಗಿತ್ತು. ಅಲ್ಲಿ ಸ್ವಲ್ಪ ಊಟ ಮಾಡಿಕೊಂಡ್ರು ಮಾಡೋರು, ನಮಗೆ ಆಗಲಿಲ್ಲ. ಅಲ್ಲೇ ಹೊಟ್ಟೆ ಫುಲ್ಲಾಗ್ಬಿಟ್ಟಿತ್ತು ನಮಗೆ. ಮತ್ತು ಸ್ವಲ್ಪ ಸ್ವಲ್ಪ ತಿಂದ್ಕೊಂಡ್ರು ಊಟನ. ಅಲ್ಲಿಂದ ಮುಗಿಸ್ಕೊಂಡು ಬರೋಕ್ಕೆ ಅಲ್ಲಿ ಸ್ವಲ್ಪ ಟೀ ಮಾಡಿಕೊಟ್ರು, ಕುಡಿದು ವಾಪಸ್ ಬಂದ್ವಿ ದುರ್ಗಕ್ಕೆ. ನಾವು ಮತ್ತೆ ದುರ್ಗಕ್ಕೆ ವಾಪಸ್ ಬರೋ ಅಷ್ಟೊತ್ತಿಗೆ 8:30 ಆಗಿತ್ತು. ಮನೆಗೆ ಬಂದು ನಾವು ಬರ್ತಾ ಸಾಂಗ್ ಹಾಡ್ಕೊಂತ ಹಾಗೆ ಫನ್ನಿ ಕಾಮಿಡಿ ಮಾಡಿಕೊಂಡು ವಾಪಸ್ ಬಂದು ರಿಟರ್ನ್ ಆದ್ವಿ. ಮನೆಗೆ ಬರೋ ಅಷ್ಟೊತ್ತಿಗೆ ಆಲ್ರೆಡಿ 8:30. ಬಂದು ಸೊ ಫುಲ್ ರೆಸ್ಟ್ ಮಾಡಿಬಿಟ್ವಿ. ಯಾಕಂದರೆ ತುಂಬ ದೂರ ಇದೆ ಪರಶುರಾಂಪುರ ದುರ್ಗ ಅಂದರೆ.